ಕಾಂಗ್ರೆಸ್ ಯುವ ಮುಖಂಡ ಆಶಯ್ ಮದುಮಾದೇಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕರ್ತರು, ಅಭಿಮಾನಿಗಳು ಬೃಹತ್ ಗಾತ್ರದ ಹಾರ ಹಾಕಿ ಮದ್ದೂರು ತಾಲೂಕಿನ ಭಾರತೀನಗರದ ಭಾರತಿ ಕಾಲೇಜಿನ ಆವರಣದಲ್ಲಿ ಅಭಿನಂದಿಸಿ ಗೌರವಿಸಿದರು. ನಂತರ ಅಭಿನಂದನೆ ಸ್ವೀಕರಿಸಿ ಆಶಯ್ ಮಧುಮಾದೇಗೌಡ ಅವರು ಮಾತನಾಡಿ, ನಮ್ಮ ತಂದೆ ಮಧು ಜಿ ಮಾದೇಗೌಡ ಮತ್ತು ತಾತ ದಿವಂಗತ ಜಿ ಮಾದೇಗೌಡ ಅವರ ಅಭಿಮಾನಿಗಳು ನನ್ನ ಮೇಲೂ ಪ್ರೀತಿ ತೋರಿಸಿ ನನ್ನ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಆಚರಣೆ ಮಾಡುತ್ತಿದ್ದಾರೆ. ನಮ್ಮ ಕುಟುಂಬಕ್ಕೆ ಅಧಿಕಾರ ಇರಲಿ ಇಲ್ಲದಿರಲಿ ಯಾವಾಗಲೂ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ನಮ್ಮೊಂದಿಗಿದ್ದಾರೆ. ಮುಂದೆಯೂ ಸಹ ನಮ್ಮೊಂದಿಗೆ ಇರುತ್ತಾರೆಂಬ ಆಶಾ ಮನೋಭಾವನೆಯನ್ನು ಹೊಂದಿದ್ದೇನೆಂದರು. ನಂತರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಉಪನ್ಯಾಸಕರು ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಹಾರ ತುರಾಯಿ ಹಿಡಿದು ಅಭಿನಂದಿಸಿ ಆಶಯ್ ಮಧುಮಾದೇಗೌಡ ಅವರಿಗೆ ಸಿಹಿ ತಿನ್ನಿಸುವ ಮೂಲಕ ಶುಭ ಹಾರೈಸಿದರು. ನಂತರ ಎರಡು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ಇದಕ್ಕೂ ಮೊದಲು ತಮ್ಮ ಮನೆದೇವರಾದ ಕಾರ್ಕಳಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮದ್ದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕದಲು ರಾಮಕೃಷ್ಣ, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುಟ್ನಳ್ಳಿ ಶಿವಲಿಂಗೇಗೌಡ, ನಿವೃತ್ತ ಕಾರ್ಯಪಾಲಕ ಇಂಜಿನಿಯರ್ ಬಸವರಾಜೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಚಂದ್ರಪುರ ಪಾಪಣ್ಣ, ರಾಜೀವ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಗಿರೀಶ್, ಮುಖಂಡರಾದ ಆರ್ ಸಿದ್ದಪ್ಪ, ಗುರುದೇವರಳ್ಳಿ ಸಿದ್ದೇಗೌಡ, ಪಿ ನಿಖಿಲ್, ಪ್ರಸನ್ನ, ವಿನಯ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರತಿ ವರ್ಷ ನಮ್ಮ ತಂದೆ ಮತ್ತು ತಾತನ ಅಭಿಮಾನಿಗಳು ಇದೇ ರೀತಿ ನನ್ನ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಈ ವರ್ಷ ಮೂವತ್ತು ವರ್ಷ ತುಂಬಿರೋದ್ರಿಂದ ಇನ್ನೂ ಸ್ವಲ್ಪ ಅದ್ದೂರಿಯಾಗಿ ಮಾಡಿದ್ದಾರೆ. ನಾನು ಯಾವುದೇ ಥರ ಅದ್ದೂರಿತನ ಬೇಡ ಅಂತ ಹೇಳಿದ್ರು ಹಠ ಮಾಡಿ ಮಾಡಲೇಬೇಕು ಅಂತ ಬನ್ನಿ ಅಂತ ಕರೆಸಿ ಈ ಥರ ಎಲ್ಲ ಮಾಡಿ ತುಂಬ ಸಂತೋಷ ಆಯಿತು. ನಮ್ಮ ತಾತ ಮತ್ತು ನನ್ನ ತಂದೆ ಅವ್ರದ್ದು ಟೈಮ್ ಚೆನ್ನಾಗಿದ್ದರು, ಚೆನ್ನಾಗಿಲ್ಲದ್ರು ಜೊತೆ ಯಾವಾಗಲೂ ಇದ್ದಾರೆ. ಮುಂದಕ್ಕೆ ನಮ್ಮ ಟೈಮ್ ಇನ್ನೂ ಬಂದಿಲ್ಲ, ಬಂದಾಗ ಇದೇ ರೀತಿ ನಮ್ಮ ಜೊತೆ ಇರ್ತಾರೆ ಅನ್ನೋದು ನನ್ನ ನಂಬಿಕೆ, ವಿಶ್ವಾಸ. Thank you.